ಕೆಪಿಟಿಸಿಎಲ್ನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ 50 ಮಂದಿ ಮುಸ್ಲಿಂ ನೌಕರರನ್ನು ಕೆಪಿಟಿಸಿಎಲ್ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಆಯ್ಕೆ ಮಾಡಿಕೊಟ್ಟರೆ ಅವರಿಗೆ ಹಜ್ ಯಾತ್ರೆಗೆ ಕಳುಹಿಸುತ್ತೇನೆ ಎಂದು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದರು. ನಗರದ ಎಕೆಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಕೆಪಿಟಿಸಿಎಲ್ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಮಟ್ಟದ ಸಂಘಟನಾ ಸಭೆ ಹಾಗೂ ವಿಚಾರ ಸಂಕಿರಣದಲ್ಲಿ ಅವರು ಮಾತನಾಡಿದರು. ಇಡೀ ದೇಶದಲ್ಲಿ ಸರ್ವ ಸಮುದಾಯಗಳಿಂದ ನನಗೆ ಅಪಾರ ಪ್ರೀತಿ ದೊರೆತಿದೆ. ನಾನು ಎಂದಿಗೂ ತಲೆ ತಗ್ಗಿಸುವ ಕೆಲಸ ಮಾಡುವುದಿಲ್ಲ. ಬದಲಾಗಿ ತಲೆ ಎತ್ತಿ ನುಡಿದಂತೆ ನಡೆದುಕೊಳ್ಳಲು ಸದಾ ಪ್ರಯತ್ನಿಸುತ್ತೇನೆ. ದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಮರ ನಡುವೆ ದ್ವೇಷ ಹುಟ್ಟುಹಾಕುವ ಕೆಲಸವನ್ನು bjp ಮಾಡುತ್ತಿದೆ. ಅವರಿಗೆ ಹಿಂದೂಗಳು ಬೇಕಾಗಿಲ್ಲ, ಮುಸ್ಲಿಮರು ಬೇಕಾಗಿಲ್ಲ. ಕೇವಲ ಕುರ್ಚಿ ಮತ್ತು ಅಧಿಕಾರಕ್ಕಾಗಿ ಕಲಹ ಸೃಷ್ಟಿಸುವ ಷಡ್ಯಂತ್ರ ಮಾಡಿದ್ದಾರೆ. ಹಿಂದೂಸ್ತಾನ ಕೇವಲ ಬಿಜೆಪಿಯವರದಲ್ಲ, ಸೌಹಾರ್ದಯುತವಾದ ಈ ದೇಶ ಎಲ್ಲರಿಗೂ ಸೇರಿದ್ದು ಎಂದರು. ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದ ಫಲವಾಗಿ ಈ ದೇಶದ ಶೋಷಿತ ಸಮುದಾಯಗಳಿಗೆ ಹಕ್ಕುಗಳು ದೊರೆತಿವೆ. ಮುಸ್ಲಿಮರಿಗೆ ಸರ್ಕಾರಿ ಉದ್ಯೋಗ ಹಾಗೂ ರಾಜ್ಯ ಸಚಿವ ಸಂಪುಟದಲ್ಲಿ ನನ್ನಂತವರಿಗೆ ಅವಕಾಶ ದೊರೆತಿರುವುದು ಸಂವಿಧಾನದ ಫಲ. ಅಂಬೇಡ್ಕರ್ ಅವರ ಕನಸಿನ ಭಾರತ ನಿರ್ಮಾಣಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದರು. ಈ ವೇಳೆ ಅಬ್ದುಲ್ ಜಬ್ಬಾರ್, ಬಲ್ಕೀಸ್ ಬಾನು, ಅಜ್ಜಂ ಪೀರ್ ಖಾದ್ರಿ, ಸೈಯದ್ ಮಂಜೂರ್ ಹುಸೇನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬರಕ್ಕಾಗಲ್ಲ, ಯಾಕಂದ್ರೆ ಒಂದು ತಿಂಗಳಿಂದ ಮುಂಚೆ ಜಬ್ಬಾರ್ ಸಾಹೇಬ್ರ ಜೊತೆ ಬಂದು ಅಧ್ಯಕ್ಷರು ಕೇಳ್ಕೊಂಡಿದ್ರು, KPTCL Muslim employees ಅನ್ನೋ ವೆಲ್ಫೇರ್ ಅಸೋಸಿಯೇಷನ್ ಒಂದು ಕಾನ್ಫರೆನ್ಸ್ ಅನ್ನು ಮಾಡ್ಬೇಕಂತ, ತಾವು ಬರ್ಬೇಕಂತ ನಾನು 22ನೇ ತಾರೀಕು ಡೇಟ್ ಅನ್ನು ಕೊಟ್ಟಿದ್ದೆ. ನಾನು ಅಸೆಂಬ್ಲಿ ಕರೀತಾರಂತ ಗೊತ್ತಿಲ್ಲ. ನಗೇರ ಬಟ್ಟೆ rahul gandhi, ಮಹಾತ್ಮ ಗಾಂಧೀಜಿಯವ್ರ ಹೆಸರು ಏನಿತ್ತು ಆ ಬದಲಾವಣೆ ಮಾಡಿ ಜಿ ರಾಮ್ಜಿ ಹೆಸರು ಇದ್ದಿದ್ದ ಕಾರಣಕ್ಕೆ ಎಮರ್ಜೆನ್ಸಿ ಅಸೆಂಬ್ಲಿನ ಕರೆದಿದ್ದ ಕಾರಣಕ್ಕೆ ನಾನು ಫ್ಲಾಗ್ ಹಾಸ್ಗೆ ಹೋಗ್ಬೇಕಾಗ್ತದೆ. ಬಳ್ಳಾರಿಗೆ 26ನೇ ತಾರೀಕಿಗೆ ಆನ್ the way ಬಂದು ನಾನು ಇವತ್ತು 26ನೇ ತಾರೀಕಿಗೆ ನಿಮ್ಮ ಕಾರ್ಯಕ್ರಮ ಅಟೆಂಡ್ ಮಾಡ್ತೀನಿ ಅಂತ ಹೇಳಿ ಇವತ್ತಿಗೆ ಕಾರ್ಯ 28 ಇದ್ದಿದ್ದು ಇವತ್ತಿಗೆ ತಾವು ಶಿಫ್ಟ್ ಮಾಡಿದ್ದೀರಾ. ನಿಮಗೆ ಹೃದಯದಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ತಮ್ಮೆಲ್ಲ KPTCL employees ಅಂದ್ರೆ ಒಂಥರ ಕರೆಂಟ್ ಇದ್ದಂಗೆ. ಕರೆಂಟ್ ಆಫ್ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನಿಮ್ಗೆ ಏನೇ ಬೇಡಿಕೆ ಇದೆ, ಯಾರನ್ನ ಮುಖ್ಯಮಂತ್ರಿ ಇರಲಿ, ಮಂತ್ರಿ ಇರಲಿ, ಗವರ್ನರ್ ಇರಲಿ, ಯಾರನ್ನ ಇರಲಿ, ಕರೆಂಟ್ ತಮ್ಮ ಕೈಯಲ್ಲಿದೆ. ಕರೆಂಟ್ ಕಟ್ ಮಾಡಿದ್ರೆ ನಾವ್ ಯಾರು ನಿದ್ದೆ ಮಾಡಕ್ ಸಾಧ್ಯ ಆಗಲ್ಲ. ನಿಮ್ಗೆ ಏನೇನ್ ಬೇಡಿಕೆ ಇದೆ ಅದು ನಡೆಸ್ಕೊಡೋದು ಜವಾಬ್ದಾರಿ ನಮ್ಗುಳ್ದು ಆಗ್ತದೆ ಅಂತ ಹೇಳಕ್ ಬೈತಾ ಇದ್ದೀನಿ. ಅಧ್ಯಕ್ಷರು ಸರಿ ಮೈಕ್ ಸರಿಗಿರ್ಲಿಲ್ಲ, ಸರಿ ಕೇಳಿಸ್ಕೊಂಡಿಲ್ಲ. ನನಗೆ ನನ್ನ ಮೆಮೊರಂಡಮ್ ಕೊಟ್ಟಿದ್ದಾರೆ, ತಮ್ಗೆ ಏನೇನ್ ಆಗ್ಬೇಕಂತ ಬೇಡಿಕೆ ಕೊಟ್ಟಿದ್ದಾರೆ. ಇವತ್ತು ದಿನ ಗಣರಾಜ್ಯೋತ್ಸವ ದಿನ, ನಿಮ್ ಮಾತು ಕೊಡ್ತೀನಿ, ಏನೇನ್ ಬೇಡಿಕೆ ಇದೆ ನಾನು ಅದೆಲ್ಲ ನಡೆಸ್ಕೊಡ್ತೀನಿ ಅಂತ ಮಾತು ಕೊಡ್ತೀವಿ ಮಾತ್ರ ಕೊಡ್ತೀನಿ, ನಾನು ಹಾಸ್ಟೆಲ್ ಬೇಕು ಅಂತ ಇದ್ದಾರೆ. ನೀವು ಜಾಗ ಕೊಟ್ಟರೆ ನಾವು ಹಾಸ್ಟೆಲ್ ಕಟ್ತೀವಿ ಅಂತ ಇದ್ದಾರೆ. ಹಾಸ್ಟೆಲ್ ಜಾಗ ಎಲ್ಲಿ ಕೊಡೋದು? Davanagere ಒಂದು ಬೇಕು, bengaluru ಒಂದು, ಎರಡು ಕಡೆ ಹಾಸ್ಟೆಲ್, ಎರಡು ಕಡೆ ಹಾಸ್ಟೆಲ್ ಬೇಕಾಗಿರೋದು. ನೀವು ಜಾಗ ಕೇಳ್ತಾ ಇದ್ದೀರಾ, ಜಾಗ ಯಾವ ಥರ ನಿಮ್ಗೆ ಕೊಡಿಸ್ಬೇಕಾದ್ರೆ ಸರ್ಕಾರಿ ಜಾಗ ಬೇಕಾಗಿರೋದಾ? ಸರ್ಕಾರಿ ಜಾಗ ನೋಡ್ತೀನಿ, ಸರ್ಕಾರಿ ಜಾಗ ನೋಡ್ತೀನಿ. ನನ್ನಲ್ಲೇ KHBನಲ್ಲಿ ಎಲ್ಲ ಕಡೆ ನಮ್ಮದು CS ಸೈಟ್ಗಳು ಇರ್ತಾರೆ. ಆ CS ನಾನೇ ಅದಕ್ಕೆ ವಸತಿ ಮಂತ್ರಿ ಆಗಿದ್ದೀನಿ, ಹೌಸಿಂಗ್ ಮಿನಿಸ್ಟರ್ ನಾನೇ ಆಗಿದ್ದೀನಿ. ನಾನು ನೋಡಿ ಯಾಕಂದ್ರೆ ಜಾಗ ತರಿಸ್ಕೊಡೋದು ಜವಾಬ್ದಾರಿ ನಿಮ್ಮದು. ನಿಮಗೆಲ್ಲ ಗೊತ್ತಿದ್ದಂಗೆ ನನ್ನ ವಸತಿ ಇಲಾಖೆ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ನಾನು ನೋಡಿದೆ ಬಂದ ತಕ್ಷಣ ನನ್ನ ಹೆಸರಿಗೆ ವಿಸಲ್ ಹಾಕಿರೋದು ನಾನೆಲ್ಲ ಯಾವತ್ತೂ ಎಂದೂ ಮರೆಯಂಗಿಲ್ಲ. ನನ್ನ ಅನಿಸಿಕೆ ಕರ್ನಾಟಕ ರಾಜ್ಯದಲ್ಲ, ಇಡೀ ದೇಶದಲ್ಲಿ ಯಾವನಿಗೂ ಅಷ್ಟು ಪ್ರೀತಿ ಸಿಕ್ಕಿಲ್ಲ ನಾನು ಜಮೀರ್ ಅಹಮದ್ ಖಾನ್ಗೆ ಕೊಟ್ಟಿರೋದು. ಆ ಕಾರಣದ ಹಿನ್ನೆಲೆಯಲ್ಲಿ ನಾನು ಹಗಲು ರಾತ್ರಿ ನಾನು ಯಾವತ್ತವರೆಗೂ ರಾಜಕೀಯದಲ್ಲಿ ಇರ್ತೀನಿ. ತಾವೆಲ್ಲ ತಲೆ ಎತ್ತಿರ್ಬೇಕು, ತಲೆ ಬಗ್ಸೋದು ಕೆಲಸ ಮಾಡಲ್ಲ. ತಮಗೆಲ್ಲ ಒಳ್ಳೆ ಹೆಸರು ಬರೋದು ಕೆಲಸನ ಮಾಡೋಕ್ಕೆ ನಾನು ಪ್ರಯತ್ನನ ಮಾಡ್ತಾ ಇದ್ದೀನಿ. ನಾನು ವಸತಿ ಮಂತ್ರಿ ಆದಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ 10 ವರ್ಷದಿಂದ ಒಂದು ಮನೆನೂ ಕೊಟ್ಟಿರಲಿಲ್ಲ. ಒಂದು ಮನೆನೂ ಮುಂಚೆ ಕೊಟ್ಟಿರ್ಬೋದು 10 ವರ್ಷ ಮುಂಚೆ. ಆವಾಗ ಬೆನಿಫಿಷರಿ 4.5 ಲಕ್ಷ ಕೊಟ್ಟು ಅವ್ರ ಮನೆ ಕೊಡ್ತಾ ಇದ್ರು. ನಾನು ಹೋಗ್ಬಿಡ್ತೀನಿ, ನಡಿಯಪ್ಪ ಅಲ್ಲಿ. ಏ ಸ್ವಾಮಿ ಬನ್ನಿ ಇರ್ತಾರೆ. ನಾನು ವಸತಿ ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದ್ಮೇಲೆ ಬಹಳಷ್ಟು ಸ್ಲಮ್ಗಳಿಗೆ ನಾನು ಭೇಟಿ ಕೊಟ್ಟಿದ್ದೆ. ಬಹಳ ಸ್ಲಮ್ಗಳು ಭೇಟಿ ಹೋಗುವಾಗ ಹಿಂದಿನ ಸರ್ಕಾರದಲ್ಲಿನೇ siddaramaiah ಅವರು ಮುಖ್ಯಮಂತ್ರಿ ಇರುವಾಗ 15, 16, 17, 18ರಲ್ಲಿ ಸ್ಲಮ್ ಬೋರ್ಡಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಹಿಂದಿನ ಸರ್ಕಾರ siddaramaiah ಮುಖ್ಯಮಂತ್ರಿ ಇರುವಾಗ. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಬಂತು, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ 1.5 ಲಕ್ಷ ಸಬ್ಸಿಡಿ ಕೊಡ್ತಾರೆ. ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತೀವಿ, SC STಗೆ 2 ಲಕ್ಷ ಕೊಡ್ತೀವಿ. ಅವರೇಜ್ ತಗೊಂಡ್ರೆ 3 ಲಕ್ಷ ಆಗ್ತದೆ. ಬೆನಿಫಿಷರಿ 4.5 ಲಕ್ಷ ಕಟ್ಟಬೇಕು. ಒಬ್ಬ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ನಮ್ಮ ಸ್ಲಮ್ ಬೋರ್ಡ್ ಪೇಮೆಂಟ್ ಬರಬೇಕಾಗಿದ್ದು 1,80,253 ಮನೆಗೆ 7,400 ಕೋಟಿ ಬರಬೇಕಾಗಿತ್ತು. ಬರೇ 310 ಕೋಟಿ ಬಂದಿದ್ದು. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000, ಯಾರೋ 15,000. ಆದ್ಮೇಲೆ ಬಡವರು ಕೊಡೋಕೆ ಸಾಧ್ಯ ಆಗಲ್ಲ. ಜನ ಎಲ್ಲ ನಂಬಿಕೆ ಮೇಲೆ ಬೀದಿಯಲ್ಲಿ ಜನ ಇದ್ರು. ನಾನು ವಸತಿ ಮಂತ್ರಿ ಆದ್ಮೇಲೆ ನಾನು ಬಹಳಷ್ಟು ಸ್ಲಮ್ಗಳು ಭೇಟಿ ಕೊಟ್ಟೆ. ಏನ್